ಎಷ್ಟು ಸ್ಪೂನ್ ಹಾಕ್ತಿದ್ದೀರಾ?
ಎಣ್ಣೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಎಣ್ಣೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಬೇಕು, ಕಮ್ಮಿ ಬೇಕು ಅಂದ್ರೆ ಕಮ್ಮಿ ಬೇಕು. ಸಾಕಲ್ವ?
ಹ್ಞೂ.
ಹ್ಞೂ. ಸಾಸಿವೆ ಹಾಕೋಣ.
ಆಮೇಲೆ ಸಾಸಿವೆ ಹಾಕ್ಬೇಕಾ?
ಹ್ಞೂ, ಒಂದು ಸ್ಪೂನ್ ಸಾಸಿವೆ.
ಒಂದು ಸ್ಪೂನ್ ಸಾಸಿವೆ. ಎರಡು ಈರುಳ್ಳಿ ಹಚ್ಚಿ ಕಟ್ ಮಾಡಿರೋದಾ?
ಹ್ಞೂ, ದಪ್ಪ ದಪ್ಪ.
ದಪ್ಪ ದಪ್ಪ, ಉದ್ದಕ್ಕೆ ದಪ್ಪಕ್ಕೆ ಕಟ್ ಮಾಡಿದ್ದೀರ. ಇದು ಮೂರು ಟೊಮೊಟೊನಾ?
ಹ್ಞೂ, ನಾಲ್ಕು ಟೊಮೊಟೊ ದಪ್ಪ ದಪ್ಪಗಿರೋದು. ಹ್ಞೂ, ಮೂರು ತುಂಬ ದಪ್ಪ ಇರೋದು ಮೂರು ಆಗುತ್ತೆ, ಇಲ್ಲ ಸ್ವಲ್ಪ ಸಣ್ಣ ಇದ್ದರೆ ನಾಲ್ಕು ಆಗ್ತದೆ.
ನಾಲ್ಕು ಟೊಮೊಟೊ.
ಜೀರಿಗೆನು ಬೆಳ್ಳುಳ್ಳಿ. ಹ್ಞೂ, ಜೀರಿಗೆ ಬೆಳ್ಳುಳ್ಳಿ ಒಗ್ಗರಣೆ.
ಬೆಳ್ಳುಳ್ಳಿ ಎಷ್ಟು? ಒಂದೆರಡು ಗಡ್ಡೆನಾ?
ಹಾಂ, ಎರಡು ಗಡ್ಡೆ, ಸಣ್ಣ ಸಣ್ಣ ಸಣ್ಣದು ಎರಡು ಗಡ್ಡೆ.
ಜೀರಿಗೆ ಒಂದು
ಜೀರಿಗೆ ಜೀರಿಗೆ ಒಂದು ಸ್ಪೂನು, ಟೀ ಸ್ಪೂನು, ಒಂದು ಟೀ ಸ್ಪೂನು.
ಒಂದು ಸ್ಪೂನು. ನಾಲ್ಕು ಟೊಮೊಟೊ ಸಣ್ಣದಾಗಿ ಕಟ್ ಮಾಡಿರುವಂಥ ನಾಲ್ಕು ಟೊಮೊಟೊ ಹಾಕ್ತವ್ರೆ ಫ್ರೆಂಡ್ಸ್ ನೋಡಿ.
ಬೇಯಬೇಕು ಚೆನ್ನಾಗಿ, ಅದು ಸ್ವಲ್ಪ ಮೆಲ್ಟ್ ಆಗಬೇಕು ಚೆನ್ನಾಗಿ.
ಹ್ಞೂ
ಆಮೇಲೆ ಅಕ್ಕಿ ತೊಳೆದಿಟ್ಕೊಂಡು ಹಾಕ್ಬೇಕು ಫ್ರೆಂಡ್ಸ್. ಮೂರು ಪಾವ,
ಹ್ಞೂ
ಮೂರು ಪಾವ್ಗೆ ಆರು ಗ್ಲಾಸ್ ನೀರು ಫ್ರೆಂಡ್ಸ್. ಅದ್ರಲ್ಲಿ ಕಟ್ ಮಾಡ್ಕೊತೀನಿ ವಾಯ್ಸ್ನ, ಹೇಳಿರೋದು ಮಾತ್ರ. ಹಾಂ, ಹ್ಞೂ ನೀರು ಹಾಕ್ಬೇಕು
ನಾಲ್ಕು ಬೆಳ್ಳ ಮೇಲೆ ಬರ್ಬೇಕು ನೀರು.
ಒಂಚೂರು. ಹಾಂ
ಮೇಲೆ ಬೆ ಅಕ್ಕಿ ಮೇಲೆ ಇಕ್ಬೇಕು ಬೆಳ್ಳುಗಳು ಹಿಂಗೆ.
ಹ್ಞೂ
ಹ್ಞೂ ರುಚಿಗೆ ತಕ್ಕ ಉಪ್ಪು,
ಹ್ಞೂ ರುಚಿಗೆ ತಕ್ಕಷ್ಟು ಸಾಂಬಾರು ಪುಡಿ.
ಸಾಂಬಾರು ಪುಡಿ.
ನಿಮಗೆ ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ಈಗ ಅಮ್ಮವ್ರು ಎಷ್ಟು ಹಾಕ್ತವ್ರೆ? ಒಂದು ಸ್ಪೂನ್. ನಾವು ಎರಡು ಸ್ಪೂನ್ ಹಾಕಿದ್ದೀವಿ ಫ್ರೆಂಡ್ಸ್.
ಹ್ಞೂ ಅಷ್ಟೇ. ಕೊತ್ತಂಬರಿ ಸೊಪ್ಪು ರುಚಿ ರುಚಿ ಕೊಡು, ನಮ್ಗೆ ರುಚಿ ಎಷ್ಟು ಬೇಕೋ ಅಷ್ಟು.
ಕೊತ್ತಂಬರಿ ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಎರಡು ಸ್ಪೂನ್ ಹಾಕಿದ್ದೀರಾ?
ಅವರಿಷ್ಟ, ನಮ್ಮ ಸ್ಪೂನ್ ಕಮ್ಮಿ ಇರುತ್ತೆ, ನಾವು ನೋಡ್ಕೊಂಡು ಹಾಕ್ಕೋಬೇಕು ರುಚಿ ತಕ್ಕಷ್ಟು ಉಪ್ಪು
ಹ್ಞೂ ಹ್ಞೂ ಓಕೆ.
ಅಷ್ಟೇ. ಕೊತ್ತಂಬರಿ ಸೊಪ್ಪು ಹಾಕಿ
ಕೊತ್ತಂಬರಿ ಹಾಕಿ ಮುಚ್ಚಿಡಬೇಕು ಫ್ರೆಂಡ್ಸ್.
ಹ್ಞೂ ಚೆನ್ನಾಗಿ ಮಿಲಾಯಿಸ್ಬಿಟ್ಟು.
ಲಾಸ್ಟ್ ಕೊತ್ತಂಬರಿ ಹಾಕಬೇಕು, ಆಮೇಲೆ ಕುಕ್ಕರ್ ಮುಚ್ಚಿಕ್ಬೇಕು.
ಹ್ಞೂ ಹ್ಞೂ ಒಂದೊಂದು ಕುಕ್ಕರ್ ಒಂದೊಂದು ಥರ ಇರುತ್ತೆ.
ಎರಡು ವಿಸಿಲ್ ಕೊಟ್ಟರೆ ಸಾಕಲ್ವಾ?
ಎರಡು ವಿಸಿಲ್ ಕೂಗ್ಬೇಕು ಕುಕ್ಕರ್.
ಹ್ಞೂ
ಹ್ಞೂ
ಕುಕ್ಕರ್ ಮುಚ್ಚಿ ಈಗ ಎರಡು ವಿಸಿಲ್ ಬರೋ ಗಂಟ ವೆಯ್ಟ್ ಮಾಡಬೇಕು.
ಹ್ಞೂ.
ಓಕೆ.
ಹ್ಞೂ, ಇದ್ರದ್ದು ಉಸುಲು ಎತ್ಕೊಂಬಂದ.
ಹ್ಞೂ.